ಹಾಯ್, ಹೆಲೋ, ಎಲ್ಲರಿಗೆ ನಮಸ್ಕಾರ. S S C G D two thousand twenty five notification ಕೊನೆಗೂ ಬಿಡುಗಡೆ ಆಯಿತು. ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿದ್ದಾವೆ. ಎಸ್ ಎಲ್ ಸಿ ಪಾಸಾದ ಅಭ್ಯರ್ಥಿಗಳಿಗೆ ಇದು ಗೋಲ್ಡನ್ ಚಾನ್ಸ್. ಫುಲ್ ಡೀಟೇಲ್ಸ್ ಕನ್ನಡದಲ್ಲಿ ನೋಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಜಾಬ್ ಕಂಟೆಂಟ್ಗಾಗಿ ನನ್ನ ಚಾನಲ್ ನೋಡ್ತಾ ಇರಿ. ಏನಪ್ಪ ಅಂದರೆ, ಇವತ್ತು S S C G D ಕಡೆಯಿಂದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಓಕೆ, ಎಕ್ಸಾಮ್ ಯಾವಾಗಿರುತ್ತೆ, ಅಪ್ಲಿಕೇಶನ್ ಯಾವಾಗ ಹಾಕಬೇಕು, ಎಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು, ಇದು ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತ ಇವೆಲ್ಲ ಫುಲ್ ಡೀಟೇಲಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಲ್ಲಿ ಎಸ್ ಎಸ್ ಸಿ ಯಾವುದು ಅಫಿಷಿಯಲ್ ವೆಬ್ಸೈಟ್ ಇರುತ್ತೆ, ಇಲ್ಲಿ ಇದೆಲ್ಲ ಮೇಲೆ ಅಲ್ಲಿ ಹೋಗಿ ನೀವು ಒನ್ ಟೈಮ್ ನೋಡ್ಕೊಳ್ಬೋದು. ಓಕೆನಾ? ನೋಟಿ ನೋಟಿಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಬನ್ನಿ. Constable G D in Central Army Police, C A R P, S S S S F E and G D and ಎಲ್ಲ ಇಲ್ಲಿ ಖಾಲಿ ಹುದ್ದೆಗಳು ಖಾಲಿ ಇದ್ದಾವೆ. ಓಕೆನಾ? S S C G D ಖಾಲಿ ಇದ್ದಾವೆ, ಆಮೇಲೆ ಸಿ ಆರ್ ಪಿ ಖಾಲಿ ಖಾಲಿ ಇದ್ದಾವೆ. ಓಕೆನಾ? ಡೇಟ್ ಬಂದು ಸಬ್ಮಿಷನ್ ಆನ್ಲೈನ್ ಯಾವಾಗಪ್ಪ ಅಂದರೆ ಒಂದು ಹನ್ನೆರಡು ಮೂವತ್ತೊಂದು ಹನ್ನೆರಡುವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕಲು ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಇದೇ ಮಂತ್ ನಿಮಗೆ ಒಂದನೇ ತಾರೀಕಿಂದ ಈ ಮಂತ್ ತರ್ಟಿ ಫಸ್ಟ್ ಒಳಗೆ ಇಲ್ಲಿ ಅಪ್ಲಿಕೇಶನ್ ನೀವು ಹಾಕ್ಬೋದು. ನೆಕ್ಸ್ಟ್ ಬಂದುಬಿಟ್ಟು last date of the receipt on online payment ಯಾವಾಗಪ್ಪ ಅಂದರೆ ತರ್ಟಿ ಫಸ್ಟ್ ಟ್ವೆಲ್ವರೆಗೆ ನಿಮಗೆ ಆನ್ಲೈನ್ ಪೇಮೆಂಟನ್ನು ಮಾಡಲು ಹೇಳಿದ್ದಾರೆ. ಓಕೆನಾ? ಇನ್ನೊಂದು ಸಲ last date of timing making online payment ಅಂದರೆ ಯಾವಾಗ ಅಂದರೆ ಜನವರಿ ಫಸ್ಟ್ ಒಳಗೆ ನೀವು ಇದೆಲ್ಲ ಅಪ್ಲಿಕೇಶನ್ ಹಾಕಿ ಪೇಮೆಂಟ್ ಫುಲ್ ಮಾಡೋಕ್ಕಂತ ಅವ್ರು ನಿಮಗೆ ತಿಳಿಸಿದ್ದಾರೆ. ಓಕೆ, ಆಮೇಲೆ ಏನಪ್ಪ ಅಂದರೆ ಕೆಳಗೆ ಬಂದು the date of window on online application form correction including the online payment and correction ಆಯಿತಾ. ನೀವೇನಾದರೂ ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತಪ್ಪು ಮಾಡಿದರೆ ಅದನ್ನು ಕರೆಕ್ಷನ್ ಮಾಡಲು ನಿಮಗೆ ಆ ಒಂದು ಅವಕಾಶ ಕೊಡ್ತಾರೆ, ಆಯಿತಾ. ಆ ಅವಕಾಶದಲ್ಲಿ ಅದೊಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಯಾವಾಗಪ್ಪ ಅಂದರೆ ಜನವರಿ ಎಂಟನೇ ತಾರೀಕಿಂದ ಅದೇ ಜನವರಿ ಹತ್ತನೇ ತಾರೀಕುವರೆಗೆ ನೀವು ಯಾವ್ದಾರ ತಪ್ಪು ಮಾಡಿದರೆ ನೀವು ಇನ್ನೊಂದು ಸಲ ನೀವು ತಿದ್ಕೋಬೋದು ಅಂತ ನಿಮಗೆ ಈ ನೋಟಿಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆನಾ? ಇದನ್ನು ಹೇಗೆ ಅಪ್ಲೈ ಮಾಡೋದು ನಿಮಗೆ ಒನ್ ಟೈಮ್ ನಾನು ತಿಳಿಸಿಕೊಡುತ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ. ಏನಪ್ಪ ಅಂದರೆ the government strives to have the working workforce which reflect gender balance and women candidate in encouraging in to apply ಅಂತ ಮ್ಯಾನ್ ಮೆನ್ಸ್ ಆ್ಯಂಡ್ ವುಮೆನ್ಸ್ ಇದು ಬೋತ್ ಎಕ್ಸಾಮ್ಗೆ ನೀವೆಲ್ಲರೂ ಇಲ್ಲಿ ಅಪ್ಲೈ ಮಾಡುವಂತ ನಿಮಗೆ ತಿಳಿಸಿದ್ದಾರೆ. ಓಕೆ, ಅದನ್ನು ಈ ಅದರಲ್ಲಿ ಈ ನೋಟಿಫ್ ನೋಟಿಫಿಕೇಷನಲ್ಲಿ ಏನಿದೆ ಅಂತ ಫುಲ್ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಬಂದುಬಿಟ್ಟು the notice examination will be publish the S S C based on scheme and of examination and vacancy provide in the M A H ಅಂತ ಕೊಟ್ಟಿದ್ದಾರೆ. ಓಕೆನಾ? ಈ ನೋಟಿಫಿಕೇಷನ್ನು ಎಸ್ ಎಸ್ ಸಿ ವೆಬ್ಸೈಟಿಂದ ಅಫಿಷಿಯಲ್ ಆಗಿ ಬಿಡುಗಡೆ ಮಾಡಿದೆ ಅಂತ ಅವರು ನಿಮಗೆ ಇಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು application form will be accepted through the online ಅಂತ ಕೇಳಿದ್ದಾರೆ, ಆಯಿತಾ. ಇದು ಯಾವುದೇ ಆಫ್ಲೈನ್ ಮೋಡಲ್ಲಿ ಅಪ್ಲಿಕೇಶನ್ ಹಾಕುವ ಅವಶ್ಯಕತೆ ಇರಲ್ಲ, ಹಾಗಾಗಿ ಇದನ್ನು ಆನ್ಲೈನಲ್ಲಿ ಅಪ್ಲೈ ಮಾಡೋಂತ ಇಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು the ಇದರಲ್ಲಿ ಹದಿಮೂರು ರಿಲಿಜನ್ ಲ್ಯಾಂಗ್ವೇಜ್ ಇರ್ತವೆ, ಓಕೆನಾ? ಇಲ್ಲಿ ಅಸ್ಸಾಂ ಅಸ್ಸಾಂ ಲ್ಯಾಂಗ್ವೇಜ್ ಇರುತ್ತೆ, ಬೆಂಗಾಳಿ ಲ್ಯಾಂಗ್ವೇಜ್ ಇರುತ್ತೆ, ಗುಜರಾತಿ, ಕನ್ನಡ, ಕೊಂಕಣಿ, ಮಲಯಾಳಂ, ಮಣಿಪುರ್, ಒಡಿಶಾ, ಪಂಜಾಬ್, ತಮಿಳ್, ತೆಲುಗು ಅನ್ನು ಉರ್ದುಲ್ಲಿ ನಿಮಗೆ ಹದಿಮೂರು ಲ್ಯಾಂಗ್ವೇಜ್ ಇರುತ್ತೆ. ನೀವೆಲ್ಲರೂ ಕರ್ನಾಟಕದಿಂದ ಇರೋದಾಗಿ ನೀವು ಆರಾಮಾಗಿ ಕನ್ನಡದಲ್ಲಿ ಎಕ್ಸಾಮ್ ಬರಿಬೋದು. ನೆಕ್ಸ್ಟ್ ಬಂದುಬಿಟ್ಟು ಫಿಸಿಕಲ್ ಸ್ಟ್ಯಾಂಡರ್ಡ್ ಅಂತ ಇರುತ್ತೆ, ಓಕೆನಾ? ಇದರಲ್ಲಿ ಫಿಸಿಕಲ್ ಟೆಸ್ಟ್ ಕೂಡ ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಏನಪ್ಪ, ಫಿಸಿಕಲ್ ಸ್ಟ್ಯಾಂಡರ್ಡ್ ಪಿ ಟೆಸ್ಟ್ ಇರುತ್ತೆ, ಅಂದರೆ ಫಿಸಿಕಲ್ ಟೆಸ್ಟ್ ಟೆಸ್ಟ್ ಇರುತ್ತೆ. ಆಮೇಲೆ ಡೀಟೇಲ್ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ, ಅಂದರೆ ರಿವ್ಯೂ ಮೆಡಿಕಲ್ ಎಕ್ಸಾಮಿನೇಷನ್ ಬೇರೆ ಇರುತ್ತೆ. Document verification will schedule the conducted by the C A P F ಅಂತ ಹೇಳಿದ್ದಾರೆ, ಓಕೆನಾ? ನಿಮಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ, ಮೆಡಿಕಲ್ ಟೆಸ್ಟ್.
ಹಾಗೆ ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಮಾಡ್ತಾರೆ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ collection required eligibility certificate and document from the candidate and the verification will be carried out of the time. Detail medical examination, document verification C R P ಅಂತ, ಓಕೆನಾ? ಎಕ್ಸಾಮ್ ಅಪ್ಲಿಕೇಶನ್ ಹಾಕುವಾಗ ಯಾವ್ಯಾವ ಡಾಕ್ಯುಮೆಂಟ್ ಕೇಳಿರ್ತಾರಲ್ವ, ಆ ಡಾಕ್ಯುಮೆಂಟ್ ಕಂಪಲ್ಸರಿ ಇರಬೇಕಂತ ಇಲ್ಲಿ ಹೇಳಿದ್ದಾರೆ, ಓಕೆನಾ? ನೆಕ್ಸ್ಟು ಏನಪ್ಪ ಅಂದರೆ vacancy of the G D constable, ಆಮೇಲೆ S S C will be filled in the all all in the base ಅಂತ ಹೇಳಿದ್ದಾರೆ, ಆಯಿತಾ? ಈ ಎಕ್ಸಾಮಿನೇಷನ್ನು ಆಲ್ ಓವರ್ ಇಂಡಿಯಾ ಅಂತ, ಆಲ್ ಓವರ್ ಇಂಡಿಯಾದಿಂದ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಇಲ್ಲಿ ಅಪ್ಲೈ ಮಾಡ್ಬೋದು. ಇದು ಫುಲ್ ನೋಟಿಫಿಕೇಷನ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಒನ್ ಟೈಮ್ ನೋಡ್ಕೊಳ್ಳಿ. ಹಾಗೆ ಅಪ್ಲೈ ಲಿಂಕ್ ಕೂಡ ಇಲ್ಲಿ ಕೊಟ್ಟಿರ್ತೀನಿ. ನಿಮಗೇನಾದರೂ ಅಪ್ಲೈ ಮಾಡೋಕ್ಕೆ ಗೊತ್ತಿಲ್ಲವ ಅಂದರೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ವೆಬ್ಸೈಟ್ ಯಾವ್ದು ಸಿ ಆರ್ ಪಿ ಒಂದು ಬೇರೆ ವೆಬ್ಸೈಟಿಂದ ಅಪ್ಲೈ ಮಾಡಬೇಕು, ಹಾಗೆ ಎಸ್ ಎಸ್ ಸಿ ಜಿ ಡಿಯಿಂದ ಬೇರೆ ಕ ವೆಬ್ಸೈಟಿಂದ ಅಪ್ಲೈ ಮಾಡೋಕ್ಕಂತ ಇಲ್ಲಿ ಎರಡು ಲಿಂಕ್ ಕೊಟ್ಟಿದ್ದೇನೆ, ಆಯಿತಾ? ಈ ಎರಡು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಈ ಜಾಬ್ಗೆ ಅಪ್ಲೈ ಮಾಡಿ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಪೇ ಸ್ಯಾಲ್ರಿ ಎಷ್ಟು ಕೊಡ್ತಾರಪ್ಪ, ಪೇ ಸ್ಯಾಲ್ರಿ ಅಂತ ಕೊಟ್ಟಿದ್ದಾರೆ. ಪೇ ಲೆವೆಲ್ ಬಂದ್ಬಿಟ್ಟು third four three level four pay level ಕೊಟ್ಟಿರ್ತಾರೆ. ಇಪ್ಪತ್ತೊಂದು ಸಾವಿರದಿಂದ ಅರವತ್ತೊಂಬತ್ತು ಸಾವಿರವರೆಗೆ ನಿಮಗೆ ಇಲ್ಲಿ ಸಂಬಳವನ್ನು ನೀಡುತ್ತಾರೆ, ಓಕೆನಾ? ಪೇ ಕಮಿಷನ್ ಜಾಸ್ತಿ ಆದಾಗೆ ನಿಮಗೆ ಅಮೌಂಟ್ ಇಲ್ಲಿ ಜಾಸ್ತಿ ಕೊಡ್ತಾರೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಬಿಲ ಕೊಟ್ಟಿದ್ದಾರೆ, ಆಯಿತಾ? ಎಷ್ಟೆಷ್ಟು ವೇಕೆನ್ಸಿಗಳು ಖಾಲಿ ಇದ್ದಾವೆ, ಯಾವ ಜಾಬ್ಗೆ ಅಂತ ಇಲ್ಲಿ ಫುಲ್ ಡೀಟೇಲ್ ಕೊಟ್ಟಿದ್ದಾರೆ. ನಿಮಗೆ ಒಂದು ಟೈಮ್ ಇದನ್ನ ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೊಂಡು ನಿಮಗೆ ಯಾವ್ಯಾವ ಜಾಬ್ ಅಪ್ಲೈ ಮಾಡೋಕೆ ಕರೆಕ್ಟಾಗಿ ನೋಡಿಕೊಂಡು ಇಲ್ಲಿ ಒಂದು ಫುಲ್ ಡೀಟೇಲ್ ನೋಡ್ಕೊಳ್ಳಿ, ಓಕೆನಾ? ಸಿ ಆರ್ ಪಿ ಎಷ್ಟು ಕೊಟ್ಟಾರೆ, C C R P F ಎಷ್ಟು ಕೊಟ್ಟಾರೆ, ಎಸ್ ಎಸ್ ಬಿ ಎಷ್ಟು ಕೊಟ್ಟಾರೆ, ಟೋಟಲ್ ಆಗಿ ಕಂಪ್ಲೀಟ್ ಇಲ್ಲಿ ಪಿ ಒಂದು ಟೇಬಲ್ ಒಳಗೆ ಫುಲ್ ಡೀಟೇಲ್ಸ್ ಆಗಿ ಅವರು ನೀಡಿದ್ದಾರೆ. ನೀವು ಒನ್ ಟೈಮ್ ಚೆಕ್ಔಟ್ ಮಾಡ್ಕೊಳ್ಳಿ. ಹಾಗೆ ಕೆಳಗೆ ಬಂದು ನೋಡಿದರೆ ಟೋಟಲ್ ಆಗಿ ಇಪ್ಪತ್ತೈದು ಸಾವಿರದ ನಾನ್ನೂರ ಎಂಬತ್ತೇಳು ಕರೆಕ್ಟಾಗಿ ಪೋಸ್ಟ್ಗಳು ಇಲ್ಲಿ ಬಿಡುಗಡೆ ಇದೆ, ಆಯಿತಾ? ಇಲ್ಲಿ ಕರ್ನಾಟಕ ಒಳಗೆ ಯಾವುದೇ ನೋಟಿಫಿಕೇಷನ್ ಆಗ್ತಾಯಿಲ್ಲ. ಹಾಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಯಾವ್ದಾದ್ರು ಅಪ್ಲಿಕೇಶನ್ ಅಪ್ಲೈ ಮಾಡಿ ನೀವು ಜಾಬನ್ನು ತಗೊಳ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನ್ಯಾಷನಲ್ ಸಿಟಿಜನ್ ಆಗಿರಬೇಕು, ಆಯಿತಾ? ಇಲ್ಲಿ ಇಂಡಿಯಾದವರಿಗೆ ಆಗಿರಬೇಕು, ಬೇರೆ ಔಟ್ ಆಫ್ ಕಂಟ್ರಿಯಲ್ಲಿ ಅಪ್ಲೈ ಮಾಡೋಕ್ಕಾಗೋದಿಲ್ಲ ಬಿಡಿ, ಬೇರೆ ಕಂಪ್ನಿಯಲ್ಲಿ ಬರೋದೇ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಏನಪ್ಪ ಅಂದರೆ ಇಲ್ಲಿ ಕಂಪ್ಯೂಟರ್ ಏಜ್ ಲಿಮಿಟ್ ಕೇಳಿದ್ದಾರೆ, ಆಯಿತಾ? ಯಾವ ಯಾರ್ಯಾರಿಗೆ ಎಷ್ಟೆಷ್ಟು ಏಜ್ ಲಿಮಿಟ್ ಇರಬೇಕಂತ ಇಲ್ಲಿ ಇಲ್ಲಿ ಕಂಪ್ಲೀಟಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಯಾವಪ್ಪ ಅಂದರೆ ಇಲ್ಲಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಒಳಗೆ ನಿಮಗೆ ಏನಪ್ಪ ಅಂದರೆ ಹದಿನೆಂಟು ಒಂದು ಇಪ್ಪತ್ತ್ಮೂರು ವರ್ಷದೊಳಗೆ ಒಳಗಿರಬೇಕಾಯ್ತಾ. ಅಪ್ಲಿಕೇಶನ್ ಡೆಡ್ಲೈನ್ ಮುಗಿಯೋದ್ರೊಳಗೆ ನಿಮಗೆ ಏನಿರಬೇಕಂದ್ರಪ್ಪ ಹದಿನೆಂಟು ವರ್ಷ ಹೆಚ್ಚಿಗೆ ಹದಿನೆಂಟು ವರ್ಷದಿಂದ ಇಪ್ಪತ್ತ್ಮೂರು ವರ್ಷದ ಒಳಗೆ ಇರಬೇಕಾಯ್ತಾ. ಅಪ್ಲಿಕೇಶನ್ ಎಂಡ್ ಆಗಿ ಮೇಲೆ ನಿಮ್ಗೆ ಏನಾದ್ರು ಇಪ್ಪತ್ನಾಲ್ಕು ವರ್ಷ ಆಯಿತಾ ಅಂದರೆ ಅದು ಮ್ಯಾಟ್ರ್ ಆಗಲ್ಲ. ಆ ಅಪ್ಲಿಕೇಶನ್ ಮುಂಚೆ ನಿಮಗೆ ಇಪ್ಪತ್ತ್ಮೂರು ವರ್ಷದೊಳಗೆ ಇರಬೇಕು. ಏಜ್ ರಿಲ್ಯಾಕ್ಸೇಷನ್ ಎಷ್ಟಪ್ಪ ಅಂದರೆ ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಕೊಟ್ಟಿದ್ದಾರೆ. ಆಮೇಲೆ ಒ ಬಿ ಸಿ ಅವರಿಗೆ ಮೂರು ವರ್ಷ ಕೊಟ್ಟಿದ್ದಾರೆ. ಎಕ್ಸ್ ರಿಸರ್ವೇಷನ್ಗೆ ತ್ರೀ ಇಯರ್ಸ್ ಅವರಿಗೆ ಮೂರು ವರ್ಷ ನಿಮಗೆ ರಿಸರ್ವೇಷನ್ ಇಲ್ಲಿ ನೀಡಿದ್ದಾರೆ. ನೆಕ್ಸ್ಟ್ ಏನಪ್ಪ ಅಂದರೆ childrens of depe independent victims killed by the nineteen eighty four unreserved ಅವರಿಗೆ ಐದು ವರ್ಷ. ಮತ್ತು ಇಲ್ಲಿ ಯಾರು ಅಂಡರ್ ಒಳಗೆ ಬರ್ತಾರೋ ಅವರಿಗೆಲ್ಲ ಏಜ್ ರಿಲ್ಯಾಕ್ಸೇಷನ್ ತುಂಬ ಕೊಟ್ಟಿದ್ದಾರೆ ಆಯಿತಾ. ನೆಕ್ಸ್ಟು ಇದಿಷ್ಟು ತುಂಬ ಏನಿದೆ ಸುಮ್ಮನೆ ಮಾಡ್ತಾ ಹೋದರೆ ವೀಡಿಯೋ ಲೆಂತಿ ಆಗುತ್ತೆ. ಹಾಗೆ ನೀವು ಒನ್ ಟೈಮ್ ಏನಾದರೂ ಈ ಪಿ ಡಿ ಎಫ್ ಬೇಕಂದರೆ ಕೆಳಗೆ ಕೊಟ್ಟಿರ್ತೀನಿ, ಒನ್ ಟೈಮ್ ಚೆಕ್ಔಟ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಏನಪ್ಪ ಅಂದರೆ ಸಿಲೆಬಸ್ ನೋಡೋಣ, ಹಾಗೆ ಅಪ್ಲೈ ಲಿಂಕನ್ನು ನಾವೆಲ್ಲ ನೋಡೋಣ, ಹಾಗೆ ಹೇಗೆ ಅಪ್ಲೈ ಮಾಡೋಕ್ಕೂ ಏನು ಡಾಕ್ಯುಮೆಂಟ್ ಬೇಕಂತ ಒನ್ ಟೈಮ್ ನೋಡೋಣ, ಹಾಗೆ ಪೇಮೆಂಟ್ ಎಷ್ಟು ಆಗುತ್ತೆ ಅಂತ.
ಮತ್ತು ಇಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ಕೊಟ್ಟಿದ್ದಾರೆ, ಅದನ್ನ ಡೀಟೇಲ್ ಆಗಿ ಹೇಳ್ತೀನಿ, ಓಕೆನಾ.
ಇಲ್ಲಿ
ನಾನು ಕೆಳಗೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅಪ್ಲೈ ಮಾಡೋ ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮದು ರಿಜಿಸ್ಟರ್ ಆಗಿ ಲಾಗಿ ರಿಜಿಸ್ಟರ್ ಆಗಿ ಲಾಗಿನ್ ಆಗಿದ್ದರೆ ಆಲ್ರೆಡಿ ಲಾಗಿನ್ ಆಗಿ ಆಮೇಲೆ ರಿಜಿಸ್ಟರ್ ಆಗಿ ಮತ್ತು ಅಪ್ಲೈ ಮಾಡಿ, ಆಯಿತಾ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಒನ್ ಟೈಮ್ ನಮಗೆ ತಿಳಿಸಿಕೊಡ್ತೀನಿ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ಏನಪ್ಪ ಅಂದರೆ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಪ್ಪ ಅಂದರೆ ಎವ್ರಿ ಪರ್ಸನ್ಗೆ ನೂರು ರೂಪಾಯಿ ಅಪ್ಲಿಕೇಶನ್ ಫೀ ಇರುತ್ತೆ, ಓಕೆನಾ. ಇದು ಡಿಸೆಂಬರ್ ಒಂದನೇ ತಾರೀಕು ಒಳಗೆ ನೀವೆಲ್ಲರೂ ಇದನ್ನ ಫಿಲ್ ಮಾಡೋಕ್ಕಂತ ಅವರು ನೋಟಿಫಿಕೇಷನಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟು ಏನಪ್ಪ ಅಂದರೆ S C S T ex service man ಎಲ್ಲರಿಗೆ ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ ಅಂತ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಅಪ್ಲಿಕೇಶನ್ ಫೀಸ್ ಫ್ರೀ ಇತ್ತು, ಇನ್ಮೇಲಿಂದ ನೂರು ರೂಪಾಯಿ ಮಾಡಿದ್ದಾರೆ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಇದನ್ನು ಪೇ ಟಿ ಎಮ್ಮಿಂದ ಮಾಡ್ಬೋದು, ಭೀಮ್ ಆ್ಯಪಿಂದ ಮಾಡ್ಬೋದು, ಹಾಗೆ ನೆಟ್ ಬ್ಯಾಂಕಿಂದ ನೀವು ಫೋನ್ಪೇ ಇಲ್ಲ ಗೂಗಲ್ ಪೇಯಿಂದ ನೀವು ಅಮೌಂಟನ್ನ ನೂರು ರೂಪಾಯಿ ಪೇ ಮಾಡ್ಬೋದು ಅಂತ ಇಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟು ಅದಾದಮೇಲೆ ಏನಪ್ಪ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ಆಯಿತಾ, ಎಕ್ಸಾಮ್ ಸೆಂಟ್ರ್ ಎಲ್ಲೆಲ್ಲಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಓಕೆನಾ. ಕೆಲವೊಂದು ನೀವೇನು ಬೇರೆ ಸ್ಟೇಟ್ ಒಳಗೆ ಬರಿಬೇಕಂದ್ರೆ ಬೇರೆ ಸ್ಟೇಟ್ ಒಳಗೆ ನೀವು ಅಪ್ಲೈ ಮಾಡ್ಬೋದು. ನಮ್ಮ ಸ್ಟೇಟ್ ಒಳಗೆ ನೀವು ಬರಿಬೋದಂದರೆ ನಮ್ಮ ಸ್ಟೇಟ್ ಒಳಗೆ ತುಂಬ ಇಲ್ಲಿ ತುಂಬ ಒಂದು ಏಳೆಂಟು ಎಕ್ಸಾಮ್ ಸೆಂಟ್ರ್ ಕೊಟ್ಟಿದ್ದಾರೆ. ಬೆಂಗಳೂರು ಆಗಿರ್ಬೋದು, ಆಮೇಲೆ ಬಳ್ಳಾರಿ ಆಗಿರ್ಬೋದು, ಆಮೇಲೆ ಹುಬ್ಳಿ ಆಗಿರ್ಬೋದು, ಹಾಂ ತುಂಬ ಸೆಂಟ್ರಲ್ಲಿ ಕೊಟ್ಟಿದ್ದಾರೆ, ಓಕೆನಾ. ನಿಮಗೆ ಇಲ್ಲಿ ತೋರಿಸ್ತೀನಿ ತಡಿ, ತೋರಿಸ್ತೀನಿ, ಓಕೆ. ಎಲ್ಲಿದೆ ಅಪ್ಪ ಅಂದರೆ ಇಲ್ಲಿ ಬೆಂಗಳೂರು ಇದೆ ನೋಡಿ. ಎಲ್ಲಿ ಹೋಯ್ತು, ಎಷ್ಟು ಕೆಳಗೆ ಬಂದು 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 ಆಮೇಲೆ ಇಲ್ಲಿದೆ ಇಲ್ಲಿದೆ ನೋಡಿ. ತರ್ಡ್ ಬೆಂಗಳೂರು, ಬೆಳಗಾವಿ, ಧಾರವಾಡ, ಹುಬ್ಳಿ, ಕಲಬುರಗಿ, ಹಾಗೆ ತುಂಬ ಇಲ್ಲಿ ಎಕ್ಸಾಮ್ ಸೆಂಟ್ರ್ ಕೊಟ್ಟಿದ್ದಾರೆ ಆಯಿತಾ. ನೀವು ಅಪ್ಲಿಕೇಶನ್ ಆಗಿ ಅಲ್ಲಿ ಶೋ ಆಗುತ್ತೆ, ನಿಮಗೆ ಯಾವ ಎಕ್ಸಾಮ್ ಸೆಂಟ್ರ್ ಬೇಕು ನೀವು ಅಲ್ಲಿ ಕ್ಲಿಕ್ ಮಾಡಿ ಅಪ್ಲೈ ಮಾಡಬೇಕು, ಓಕೆ. ನೆಕ್ಸ್ಟ್ ಬಂದುಬಿಟ್ಟು ಸಬ್ಜೆಕ್ಟ್ ಒಳಗೆ ಯಾವ ಸಬ್ಜೆಕ್ಟ್ ಇರುತ್ತೆ, ಎಕ್ಸಾಮಿನೇಷನ್ ಸ್ಕೀಮ್ ಹೇಗಿರುತ್ತೆ ಅಂತ ಕೇಳಿದ್ದಾರೆ ಆಯಿತಾ. ಫಸ್ಟ್ ಬಂದು ಎಕ್ಸಾಮಿನೇಷನ್ ಸ್ಕೀಮ್ ಬಂದುಬಿಟ್ಟು ಜನರಲ್ ಇಂಟೆಲಿಜೆನ್ಸ್ ಇರುತ್ತೆ, ಆಮೇಲೆ ಜಿ ಕೆ ಇರುತ್ತೆ, ಜನರಲ್ ಅವೇರ್ನೆಸ್ ಇರುತ್ತೆ, ಆಮೇಲೆ ಮ್ಯಾಥಮೆಟಿಕ್ಸ್ ಇರುತ್ತೆ, ಆಮೇಲೆ ಇಂಗ್ಲೀಷ್ ಆರ್ ಹಿಂದಿ ಯಾವ್ದಾರು ಒಂದು ಲ್ಯಾಂಗ್ವೇಜ್ ಸಬ್ಜೆಕ್ಟ್ ನಿಮಗೆ ಇಲ್ಲಿ ಕಂಪಲ್ಸರಿ ಇರುತ್ತೆ, ಓಕೆನಾ. ಎವ್ರಿ ಎವ್ರಿ ಒಂದು ಸಬ್ಜೆಕ್ಟ್ಗೆ ಇಪ್ಪತ್ತು ಇಪ್ಪತ್ತು ಕ್ವಶನ್ ಇಲ್ಲಿ ಕೊಟ್ಟಿರುತ್ತಾರೆ. ಟೋಟಲ್ ಬಂದುಬಿಟ್ಟು
ಅರವತ್ತು ನಿಮಿಷ ನಿಮಗೆ ಎಕ್ಸಾಮ್ ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಅದಾದಮೇಲೆ ನಿಮಗೆ ಎಕ್ಸಾ ಯಾವ್ಯಾವ ಸಬ್ಜೆಕ್ಟಲ್ಲಿ ಯಾವ್ಯಾವ ಟಾಪಿಕ್ ಇದೆ ಅಂತ ಇಲ್ಲಿ ಕೆಳಗೆ ಇಲ್ಲಿ ಕೊಟ್ಟಿದ್ದಾರೆ, ಆಯಿತಾ. ನಾನು ಟಿ ಪಿ ಡಿ ಎಫ್ ಒಳಗೆ ನೀವು ಒನ್ ಟೈಮ್ ಓದಿ ಓದ್ಕೊಳ್ಳಿ, ಆಯಿತಾ. ಯಾವ ಸಬ್ಜೆಕ್ಟ್ ಇದೆ, ಯಾವ ಸೇಮ್ ಇದು ಆರ್ ಆರ್ ಬಿ ಇರುತ್ತಲ್ವ, ಆರ್ ಆರ್ ಬಿದು ಯಾವ ಥರ ಸಿಲೆಬಸ್ ಇದೆ ಅದೇ ಥರ ಇಲ್ಲಿ ಸಿಲೆಬಸ್ ಅವರು ಕೊಟ್ಟಿರ್ತಾರೆ. ಎಲ್ಲ ಸೆಂಟ್ರಲ್ ಎಕ್ಸಾಮ್ದು ಸಿಲೆಬಸ್ ಆಲ್ಮೋಸ್ಟ್ ಎಲ್ಲ ಸೇಮ್ ಇರುತ್ತೆ. ರೀಸನಿಂಗ್ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಎಲ್ಲ ಸೇಮ್ ಇರುತ್ತೆ. ಆ ಎಕ್ಸಾಮ್ ಪಾಸ್ ಆದಮೇಲೆ ಇಲ್ಲಿ ನಿಮಗೆ ಫಿಸಿಕಲ್ ಟೆಸ್ಟ್ ಇರ್ತಾರೆ. ಫಿಸಿಕಲ್ ಟೆಸ್ಟ್ ಇಟ್ಟ ಮೇಲೆ ಆಮೇಲೆ ಇಲ್ಲಿ ಏನಪ್ಪ ಅಂದರೆ ಫೈವ್ ಕಿಲೋಮೀಟ್ರ್ ಓಡಬೇಕಾಯ್ತಾ. ಫೈವ್ ಕಿಲೋಮೀಟ್ರಿಗೆ ಇನ್ನು ಇಪ್ಪತ್ನಾಲ್ಕು ನಿಮಿಷ ಒಳಗೆ ಐದು ನಿಮಿಷ ನೀವು ಓಡಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಒಂದೂವರೆ ಕಿಲೋಮೀಟ್ರ್ ಎಂಟು ನಿಮಿಷದಲ್ಲಿ ಫೇಮಸ್ ಓಡಬೇಕಂತ ಇಲ್ಲಿ ನಿಮಗೆ ನೋಟಿಫಿಕೇಷನಲ್ಲಿ ತಿಳಿಸಿದ್ದಾರೆ. ಹಾಗೆ ರೇಸ್ನಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ಗೆ ಸೆವೆನ್ ಸೆವೆನ್ ಮಿನಿಟ್ಸ್ ಓಡಿರ್ಬೇಕು. ಅಂದರೆ ನೀವು ಫಸ್ಟ್ ರೌಂಡ್ ಆದಮೇಲೆ ತಿರ್ಗಾ ಇನ್ನೊಂದು ಸರಿ ರೌಂಡ್ ಒಳಗೆ ಒಂದೂವರೆ ಕಿಲೋಮೀಟ್ರ್ ಏಳು ನಿಮಿಷದಲ್ಲಿ ಓಡಬೇಕಂತ ಇಲ್ಲಿ ನೋಟಿಫಿಕೇಷನಲ್ಲಿ ಇಲ್ಲಿ ನೀಡಿದ್ದಾರೆ. ಒನ್ ಟೈಮ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದಾದಮೇಲೆ ಮೇಲವರಿಗೆ ಚೆಸ್ಟ್ ಬಗ್ಗೆ ಹೇಳ್ತಾರೆ. ಚೆಸ್ಟ್ ಎಷ್ಟಿರಬೇಕು, ಇನ್ಕ್ರೀಸ್ ಮಾಡಿದಾಗ ಎಷ್ಟಿರಬೇಕಂತ ಇಲ್ಲಿ ತಿಳಿಸಿದ್ದಾರೆ. ಫಸ್ಟ್ ಮೇಲೊಳಗೆ seventy one seventy five centimetre ಇರಬೇಕು. ಆಮೇಲೆ ಚೆಸ್ಟ್ ಇನ್ ಫೀಮೇಲ್ಗೆ one seventy one fifty seven ಇರಬೇಕು, ಆಯಿತಾ. ಅದಾದಮೇಲೆ ಎಲ್ಲ ಚೆಸ್ಟ್ ಇನ್ಕ್ರೀಸ್ ಆದಮೇಲೆ ನಿಮಗೆ ಫೈವ್ ಸೆಂಟಿಮೀಟರ್ ಜಾಸ್ತಿ ಬರಬೇಕಂತ ಇಲ್ಲಿ ತಿಳಿಸಿದ್ದಾರೆ. ಅದೇ ಯಾವ್ಯಾವ ಕ್ಯಾಂಡಿಡೇಟಿಗೆ ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಇರಬೇಕಂತ ಚೆಸ್ಟ್ ಅಂತ ಇಲ್ಲಿ ತಿಳಿಸಿದ್ದಾರೆ. ಹಾಗೆ ಹೈಟ್ ಕೂಡ ಇಲ್ಲಿ ತಿಳಿಸಿದ್ದಾರೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಹೈಟು ಅಂದರೆ ಎಕ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಎಕ್ಸ್ಪ್ಯಾಂಡ್ ಮಾಡೋದು ಹೆಂಗೆ, ಚೆಸ್ಟ್ ಎಕ್ಸ್ಪ್ಯಾಂಡ್ ಮಾಡೋದು ಎಷ್ಟಪ್ಪ ಅಂದರೆ ಚೆಸ್ಟ್ ನೋಡಿ ಏಯ್ಟಿ ಸೆಂಟಿಮೀಟರ್ ಇರಬೇಕು, ನಾರ್ಮಲಾಗಿ ಏಯ್ಟಿ ಸೆಂಟಿಮೀಟರ್ ಇರಬೇಕಂತ ಹೇಳ್ತಾರೆ. ಹಾಗೆ ಮ್ಯಾಕ್ಸಿಮಮ್ ಎಕ್ಸ್ಪಾನ್ಷನ್ ಬಂದುಬಿಟ್ಟು ಎಕ್ಸ್ಪಾನ್ಷನ್ ಎಕ್ಸ್ಪ್ಯಾನ್ಷನ್ ಮಾಡಿದಾಗ ಐದು ಸೆಂಟಿಮೀಟರ್ ನಿಮಗೆ ಜಾಸ್ತಿ ಆಗ್ಬೇಕಂತ ಇಲ್ಲಿ ತಿಳಿಸಿದ್ದಾರೆ, ಆಯಿತಾ. ಕೆಲವು ಬಿಲೋ ಬಾಕ್ಸ್ಗಳಿಗೆ ಯಾವ್ಯಾವ ಕ್ಯಾಂಡಿಡೇಟಿಗೆ ಎಷ್ಟೆಷ್ಟು ಇರಬೇಕಂತ ಇಲ್ಲಿ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒನ್ ಟೈಮ್ ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಅದಾದಮೇಲೆ ಏನಪ್ಪ ಅಂದರೆ ನೆಕ್ಸ್ಟ್ ಬಂದುಬಿಟ್ಟು ವೇಟ್ ಅಂತ ಕೊಟ್ಟಿದ್ದಾರೆ. ವೇಟ್ ಆಗಿ ನಾರ್ಮಲ್ ಇದ್ದರೆ ಓಕೆ, ಅಂದರೆ ಮೆಡಿಕಲ್ ಎಷ್ಟಿರುತ್ತೆ ನಾರ್ಮಲ್ ಏಜ್ ತಕ್ಕಂತೆ ನಿಮಗೆ ವೇಟ್ ಇದೆ ನಡೀತಾ ಇದೆ. ಜಾಸ್ತಿ ವೇಟ್ ಇದ್ದರೂ ಅವರಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ಒನ್ ಟೈಮ್ ಈ ಪಿ ಡಿ ಎಫ್ ಒಳಗೆ ಎಲ್ಲ ಡೀಟೇಲ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಎಕ್ಸಾಮ್ ಪಾಸಾಗಿ ಪಿ ಮೆಡಿಕಲ್ ಪಾಸ್ ಆದಮೇಲೆ ನೆಕ್ಸ್ಟ್ ಬರೋದು ನಿಮಗೆ ಫಿಸಿಕಲ್ ಪಾಸ್ ಆಗಬೇಕಂತ ಕೊಡ್ತಾರೆ, ಆಯಿತಾ. ಫಿಸಿಕಲ್ ಫಾರ್ ಪಾಸ್ ಆದಮೇಲೆ ನಿಮಗೆ ಲಾಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದುಬಿಟ್ಟು ಮೆಡಿಕಲ್ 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 ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ನಿಮಗೆ ಫೈನಲ್ ಪಿ ಡಿ ಎಫ್ನ ನಿಮಗೆ ಇಲ್ಲಿ ಸೆ ಇದರೊಳಗೆ ಬಿಡ್ತಾರೆ. ಅದಾದಮೇಲೆ ಇದಿಷ್ಟು ಇದರಲ್ಲಿ ಆಗಿತ್ತು, ಆಯಿತಾ. ಅದಾದಮೇಲೆ ಏನಪ್ಪ ಅಂದರೆ ಇದು ಇದನ್ನು ಹೇಗೆ ಅಪ್ಲೈ ಮಾಡೋದು, ಎಲ್ಲಿಗೆ ಅಪ್ಲೈ ಮಾಡೋದು, ಒನ್ ಟೈಮ್ ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಆಯಿತಾ. ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಟೆಲಿಗ್ರಾಮ್ ಚಾನಲ್ ಕೊಟ್ಟಿರ್ತೀನಿ, ಅದರೊಳಗೆ ಈ ಪಿ ಡಿ ಎಫ್ನ ಹಾಕಿರ್ತೀನಿ, ಓಕೆನಾ. ಅಪ್ಲೈ ಲಿಂಕ್ ಕೂಡ ಇದು ಕೆಳಗೆ ಕೊಟ್ಟಿರುತ್ತೇನೆ, ಓಕೆನಾ. ಹಾಗೆ ನನ್ನ ಚಾನಲ್ ಇಷ್ಟೊತ್ತು ನೋಡೋದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಸಪೋರ್ಟ್ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಚಾನಲ್ನ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋಕ್ಕಾಗಿ ಧನ್ಯವಾದಗಳು.